ಬೇಹುಗಾರಿಕೆ ಪ್ರಕರಣದಲ್ಲಿ ಸುಮಾರು ಹತ್ತೊಂಬತ್ತು ನೂರ ಒಂದು ದಿನಗಳು ಲಂಡನ್ ಜೈಲಿನಲ್ಲಿದ್ದ ವಿಕಿಲೀಕ್ಸ್ ಸಂಸ್ಥಾಪಕ ಜೂಲಿಯನ್ ಅಸಾಂಜೆ ಅವರು ಕೊನೆಗೂ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಅಫ್ಘಾನಿಸ್ತಾನ ಮತ್ತು ಇರಾಕ್ ಯುದ್ಧದಲ್ಲಿ ಕ್ರೂರವಾದ ವರ್ತನೆ ಸೇರಿದಂತೆ ಸರ್ಕಾರದ ರಹಸ್ಯಗಳನ್ನು ಬಹಿರಂಗಪಡಿಸಿದ ಹಲವಾರು ರಹಸ್ಯ ರಕ್ಷಣಾ ದಾಖಲೆಗಳ ಪ್ರಕಟಣೆ ಮಾಡಿದ ಆರೋಪದಲ್ಲಿ ಜೂಲಿಯನ್ ಅಸಾಂಜೆ ಜೈಲು ಸೇರಿದ್ರು. ಬುಧವಾರ ಜೂಲಿಯನ್ ಅಸಾಂಜೆ ಅವರು ಮರಿಯಾನಾ ದ್ವೀಪಗಳಲ್ಲಿನ ಯುಎಸ್ ಫೆಡರಲ್ ನ್ಯಾಯಾಲಯಕ್ಕೆ ಹಾಜರಾಗುವ ನಿರೀಕ್ಷೆಯಿದೆ. ಹಾಗಾಗಿಯೇ ಕಾನೂನು ಬಾಹಿರವಾಗಿ ರಾಷ್ಟ್ರೀಯ ರಕ್ಷಣಾ ಮಾಹಿತಿಯನ್ನು ಪ್ರಕಟಿಸಿದ್ದ ತಪ್ಪೊಪ್ಪಿಕೊಂಡ ನಂತರ ಅವರನ್ನು ಬಿಡುಗಡೆ ಮಾಡಲಾಗುತ್ತದೆ ಎಂದು ವರದಿಯಾಗಿದೆ. ಯುನೈಟೆಡ್ ಸ್ಟೇಟ್ಸ್ನೊಂದಿಗೆ ಜೂಲಿಯನ್ ಅಸಾಂಜೆ ಒಪ್ಪಂದದ ನಂತರ ಅವರನ್ನು ಬೆಲ್ಮಾರ್ಷ್ ಜೈಲಿನಿಂದ ಲಂಡನ್ನ ಸ್ಟಾನ್ಸ್ಟೆಡ್ ವಿಮಾನ ನಿಲ್ದಾಣಕ್ಕೆ ಕರೆದೊಯ್ಯಲಾಗಿದ್ದು, ಅಲ್ಲಿಂದ ವಿಮಾನದಲ್ಲಿ ಪ್ರಯಾಣ ಮಾಡಲಿದ್ದಾರೆ ಎಂದು ವರದಿಯಾಗಿದೆ. ಇನ್ನು ಬಿಡುಗಡೆಯ ನಂತರ ಜೂಲಿಯನ್ ಅಸಾಂಜ್ ತನ್ನ ತವರು ದೇಶವಾದ ಆಸ್ಟ್ರೇಲಿಯಾಕ್ಕೆ ಹಿಂತಿರುಗಲು ಮುಕ್ತರಾಗಿರುತ್ತಾರೆ. ಈ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ವಿಕಿಲೀಕ್ಸ್, ಜೂಲಿಯನ್ ಅಸಾಂಜೆ ಮುಕ್ತರಾಗಿದ್ದಾರೆ. ಅವರು ಹತ್ತೊಂಬತ್ತು ನೂರ ಒಂದು ದಿನಗಳು ಕಳೆದ ನಂತರ ಜೂನ್ ಇಪ್ಪತ್ನಾಲ್ಕರ ಬೆಳಗ್ಗೆ ಬೆಲ್ಮಾರ್ಷ್ ಗರಿಷ್ಠ ಭದ್ರತಾ ಜೈಲಿನಿಂದ ಹೊರನಡೆದಿದ್ದಾರೆ. ಲಂಡನ್ನ ಹೈಕೋರ್ಟ್ನಿಂದ ಅವರಿಗೆ ಜಾಮೀನು ಲಭ್ಯವಾಗಿದೆ. ಜೂಲಿಯನ್ ಅಸಾಂಜ್ ಬಿಡುಗಡೆಯು ತಳಮಟ್ಟದ ಸಂಘಟಕರು, ಪತ್ರಿಕಾ ಸ್ವಾತಂತ್ರ್ಯ ಪ್ರಚಾರಕರು, ಶಾಸಕರು ಮತ್ತು ರಾಜಕೀಯ ನಾಯಕರು, ವಿಶ್ವಸಂಸ್ಥೆಯವರೆಗೂ ವ್ಯಾಪಿಸಿರುವ ಜಾಗತಿಕ ಅಭಿಯಾನದ ಫಲಿತಾಂಶವಾಗಿದೆ. ಯುಎಸ್ ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಜೊತೆ ಸುದೀರ್ಘವಾಗಿ ಮಾತುಕತೆಯ ಬಳಿಕ ಅಂತಿಮ ಒಪ್ಪಂದವೊಂದಕ್ಕೆ ಬರಲಾಗಿದೆ. ನಾವು ಸಾಧ್ಯವಾದಷ್ಟು ಬೇಗ ಹೆಚ್ಚಿನ ಮಾಹಿತಿಯನ್ನು ಒದಗಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಹಾಗೆಯೇ ವಿಕಿಲೀಕ್ಸ್ ಸರ್ಕಾರದ ಭ್ರಷ್ಟಾಚಾರ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಯ ಅದ್ಭುತ ಕಥೆಗಳನ್ನು ಪ್ರಕಟಿಸಿತ್ತು. ಪ್ರಧಾನ ಸಂಪಾದಕರಾಗಿ ಜೂಲಿಯನ್ ಈ ತತ್ವಗಳಿಗಾಗಿ ಹೆಚ್ಚು ತರಬೇತಿಯಾಗಿತ್ತು. ಅವರು ಆಸ್ಟ್ರೇಲಿಯಾಕ್ಕೆ ಹಿಂತಿರುಗುತ್ತಾರೆ. ನಮ್ಮ ಬೆಂಬಲಕ್ಕೆ ನಿಂತ, ನಮಗಾಗಿ ಹೋರಾಡಿದ ಮತ್ತು ಅವರ ಸ್ವಾತಂತ್ರ್ಯದ ಹೋರಾಟದಲ್ಲಿ ಸಂಪೂರ್ಣವಾಗಿ ಬದ್ಧರಾಗಿರುವ ಎಲ್ಲರಿಗೂ ಧನ್ಯವಾದ ಎಂದು ತಿಳಿಸಿದ್ದಾರೆ.